Hello friends, welcome and welcome back to my YouTube channel. ಮಾವಿನಕಾಯಿ ಅಂದರೆ ಯಾರಿಗೂ ಇಷ್ಟ ಇಲ್ಲ? ಎಲ್ಲರಿಗೂ ಇಷ್ಟ. ಹಾಗೆ ಇದು ಮಾವಿನಕಾಯಿ ಸೀಸನ್ ಕೂಡ. ಸೊ ಇವತ್ತು ನಾವು ತೈಲ್ಯಾಂಡ್ ಸ್ಟಾರ್ ಡಿಸರ್ಟ್ mango sticky rice ಹೇಗೆ ಮಾಡೋದಂತ ನೋಡೋಣ. ಇದಕ್ಕಿಂತ ಮುಂಚೆ ಕೂಡ ನಾನು ಟ್ರೈ ಮಾಡಿದ್ದೆ, ನನಗೆ ತುಂಬ ಇಷ್ಟ ಆಗಿತ್ತು. ಸೊ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಇವತ್ತು ಈ ವಿಡಿಯೋ ಮಾಡ್ತಾ ಇದ್ದೇನೆ. ಈ ಡಿಸರ್ಟ್ ಮಾಡೋದಕ್ಕೆ ಜಾಪನೀಸ್ sticky ರೈಸ್ ಯೂಸ್ ಮಾಡ್ತಾರೆ, ಆದರೆ ಅದು ಇಂಡಿಯಾದಲ್ಲಿ ತುಂಬ ಕಷ್ಟ ಸಿಗೋದು, ಮತ್ತು ಸಿಕ್ಕಿದ್ರೂ ಕೂಡ ತುಂಬ ಎಕ್ಸ್ಪೆನ್ಸಿವ್. ಸೊ ನಾನಿಲ್ಲಿ ಬಾಸ್ಮತಿ ರೈಸ್ ಯೂಸ್ ಮಾಡ್ತಿದ್ದೇನೆ, 1 ಕಪ್. ಇದನ್ನು 20ರಿಂದ 30 ನಿಮಿಷ ನೆನೆ ಹಾಕಿ, ಆಮೇಲೆ ಕುಕ್ಕರ್ನಲ್ಲಿ ಸ್ವಲ್ಪ ಉಪ್ಪು ಹಾಕಿ 2ರಿಂದ 3 ವಿಸಲ್ ಮಾಡಿ ಬೇಯಿಸಿ. ರೈಸ್ ತುಂಬ ಚೆನ್ನಾಗಿ ಬೆಂದಿರಬೇಕು. ರೈಸ್ ಬೇಯ್ತಿರುವಾಗ ನಾವಿಲ್ಲಿ ಸ್ವೀಟ್ ಸಿರಪ್ ರೆಡಿ ಮಾಡ್ತಿದ್ದೇವೆ. ಇದಕ್ಕೆ 1 ಕಪ್ ಕೊಕೊನಟ್ ಮಿಲ್ಕ್ ತಗೊಂಡಿದ್ದೇನೆ, ಅಂದರೆ ತೆಂಗಿನಕಾಯಿಂದ ಸಪ್ರೇಟ್ ಮಾಡಿರುವ ಹಾಲು. ಅದನ್ನು ಬೇಯಲಿಕ್ಕಿಟ್ಟು ನೀರಿಗೆ ಸ್ವಲ್ಪ ರೈಸ್ ಪೌಡರ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಕುದೀತಿರುವ ತೆಂಗಿನ ಹಾಲಿಗೆ ಈ ಸ್ಕ್ರೀನಲ್ಲಿ ತೋರಿಸ್ತಿರುವಷ್ಟು ಸ್ವಲ್ಪ ಉಪ್ಪು, ಅರ್ಧ ಕಪ್ ಸಕ್ಕರೆ ಹಾಕಿ ಮಿಕ್ಸ್ ಮಾಡಿಟ್ಟಿರುವಂಥ ರೈಸ್ ಮತ್ತು ವಾಟರ್ ಏನಿದೆ ಅದನ್ನು ಆ್ಯಡ್ ಮಾಡಿ. ಆ್ಯಡ್ ಮಾಡ್ತಿರುವಾಗವೇ ಸ್ವಲ್ಪ ಸ್ವಲ್ಪ ಮಿಕ್ಸ್ ಮಾಡಿ, ಹಾಗೆ ಒಂದು ಕುದಿ ಬರುವ ತನಕ ಬೇಯಿಸಿ. ಸೊ ಇವಾಗ ಈ ಡಿಸರ್ಟ್ಗೆ ಬೇಕಾಗಿರುವ ಎಲ್ಲ ಕೂಡ ರೆಡಿಯಾಗಿದೆ. ಒಂದು ಪ್ಲೇಟ್ಗೆ ಅನ್ನ ಹಾಕಿ, ಸೈಡಲ್ಲಿ ಮಾವಿನಕಾಯಿ ಕಟ್ ಮಾಡಿಟ್ಟಿರುವಂಥ ಮಾವಿನಕಾಯಿ ಕೂಡ ಹಾಕಿ, ಅದ್ರ ಮೇಲೆ ಎಳ್ಳು ಹಾಕ್ತಿದ್ದೇನೆ. ಈಗ ನಾವು ಮಾಡಿಟ್ಟಿರುವಂಥ ಸ್ವೀಟ್ ಸಿರಪ್ ಏನಿದೆ ಅದನ್ನು ಸ್ವಲ್ಪ ಸ್ವಲ್ಪ ಹಾಕಿದರೆ ಈ ಡಿಸರ್ಟ್ ರೆಡಿಯಾಗಿದೆ. ನೀವು ಇದನ್ನು ಹೇಗೆ ಬೇಕಾದರೂ ಡೆಕೋರೇಟ್ ಮಾಡಬಹುದು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ, ನನಗಂತೂ ತುಂಬ ಇಷ್ಟ ಆಗಿದೆ. ನೀವು ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಬಾಯ್.